ಮಾಡ್ತಾರೆ ಮರಿ ಕಡ್ದು.
ಮರಿ ಯಾವ್ದು. ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನಾವಿವತ್ತು ನಮ್ಮ ಗಾಡಿ ಪೂಜೆ ಮಾಡ್ತಾ ಇದ್ದೀನಿ, ಮಾಡ್ತಾ ಇದ್ದೀವಿ. ಸಾರಿ, ಏ ಹೋಗ್ ಚಿಕ್ಕಿ. ನೋಡಿ ಗಾಯ್ಸ್, ನಮ್ಮ ಆಟೋನ ಈ ಥರ ರೆಡಿ ಮಾಡಿದ್ದೀವಿ.
ಕಾಣದಂತ ಹೊಸ್ತಿಲು.
ಸುಮ್ಮನೆ ಐತೆ. ಇವರು ನಮ್ಮ ಚಿಕ್ಕಮ್ಮ, ಇವ್ರು ನನ್ನ ತಮ್ಮ. ಹ್ಞೂ ರಂಗನಾಥ ಪೂಜೆ ಮಾಡಿಸ್ತಾನೆ. ನಮ್ಮಮ್ಮ ಇಲ್ಲಿ ಬರ್ತಾವ್ರೆ ನೋಡಿ.
ನೀನು ಇದಕ್ಕೆ ಬಾವುಟ ಹಿಂಗೆ ಆಚೆ ಕಟ್ಟಕ್ಕೆ ಮತ್ತೆ ಒಳಗಡೆ ಮತ್ತೆ ಪೇಟೆ ಕಟ್ಟೋದು ಅಲ್ವೇನಲ್ಲಿ ಯಾವನ ಗಾಡಿ ಗಿಡಿ ಮಗಳು ಕಟ್ಟೋದು ಸ್ಟೆಪ್ ಮಗಳಿಗೆ.
ಮಹಾಲಕ್ಷ್ಮಿ ಬಾರೆ ಮನೆಗೆ. ಹಾಕ್ಲಿ ಬಿಡು.
ಎತ್ಕೋಗ ಕಾಯಿ
ಇವಳಿಂದಾನೆ ಗೈಸ್ ನನ್ನ ಗಾಡಿ ತೋರ್ಸೋಕ್ಕಾಗಿಲ್ಲ, ಇವಳೇ ಕಾರಣ. ಒಂದು ಪೂಜೆ ಮಾಡಲಿಲ್ಲ, ಅದಕ್ಕೆ ನನ್ನ
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಗಾಡಿ ತೋರಿಸಿಲ್ಲ. ರಂಗನಾಥನ ಮುಖ ನೋಡಿ, ಇಲ್ಲೇ ಹಳ್ಳೆಣ್ಣೆ ಕುಡ್ದವ್ ನಂಗೆ ಅವನೇ. ಪುಟ್ಟ ಇದೇ ದೇವಸ್ಥಾನ ಗೈಸ್, ನಮ್ಮನೆ ಹಿಂದೇವ್ರಿದು. ಆಟೋ ಪೂಜೆ ಎಲ್ಲ ಆಯ್ತು, ಈಗ ಆಟೋ ಒಳಗೆ ಎಂಟ್ರಿ ಇದೆ ನಮ್ಮ ಗೈಸ್. ಅಂತೂ ಇಂತೂ ಒಂದು ದೇವಸ್ಥಾನ ಪೂರ್ಣ ಆಯಿತು. ಈಗ ಇನ್ನೊಂದು ದೇವಸ್ಥಾನ ನಾನಾಗೈತೆ. ಈಗ ಇನ್ನೊಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇದೇ ಗೈಸ್ ನಮ್ಮ ಮಮ್ಮಿ. ಮೆಣ್ಕಾಗ ಜಾಸ್ತಿ ಮಾತಾಡ್ತಾಳೆ.
ಹೇ, ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ.
ಹಲೋ, ಏನ್ ಮಾಡ್ತಾ ಇದ್ದೀರಾ? ಎಲ್ಲಾರ್ದು ಊಟ ಆಯ್ತಾ?
ಅಷ್ಟೇ ಚಿಕ್ಕಿ, ಸೂಪರ್ ಚಿಕ್ಕಿ. ನಮ್ಮ ಅಮ್ಮನೇ ನಾಚ್ಕೊತಾರೆ. ಇವ್ರು ನಮ್ಮ ಚಿಕ್ಕಮ್ಮ ಗೈಸ್.
Bye guys.
ಹಾಯ್ ಅನ್ಲಿಲ್ಲ ಗೈಸ್, ಆಗ್ಲೇ ಬಾಯ್ ಹೇಳ್ತವ್ರೆ. ಇವ್ರು ನಮ್ಮ ಮಮ್ಮಿ. ಹ್ಮ್ ಹಾಯ್ ನೋಡಿ ಗೈಸ್, ಇವ್ರೇನು ಮಾತಾಡಲ್ಲ, ಇವರು ಬಾಯೇ ಮುಚ್ಚಲ್ಲ, ಇವ್ರ ಬಾಯೇ ತೆಗಿಯಲ್ಲ.
ನೋಡಿ.
ನಾನು ಇವ್ರಿಬ್ರ ಜೊತೆ ಬಾಳ ಕಾಯ್ತಾ ಇಲ್ಲ
ಅಷ್ಟೇ.
ಅಂದ್ರು. ಈಗ ಕೆಂಪಮ್ಮನ ದೇವಸ್ಥಾನ ಮುಗಿಸ್ಕೊಂಡು ನೆಕ್ಸ್ಟ್ ಬೈಲಾಂಜನೇಯನ ದೇವಸ್ಥಾನ, ಅಲ್ಲೂ ಹೇಗೆ ಹೇಗೆ ನಡಿ ನಡೆಯುತ್ತೆ ಅಂತ ತೋರಿಸ್ತೀನಿ.
ಅಲ್ಲೇನು ಬರ್ತಾನೆ ಇಲ್ಲ.
ಏನು ಬರಲ್ಲ, ನೀನ್ ಮಾತಾಡಿದ್ರೇನೆ ಬರೋದು.
ಹೌದಾ?
ಹಾ, ನೇನ್ ಬರುತ್ತೆ ಅಲ್ಲಿ ನೋಡು. ನಾನಲ್ಲಿ
ಏನ್ ಈ ಪಟಿ ಬಿಸಿಲು ಹೊಡಿತಾವೆ ಯಪ್ಪ.
ಯಾರೋ ಗೈಸ್ ರಂಗನಾಥ ಗಾಡಿ ಓಡಿಸ್ತಾವನೆ.
ಅಡಿಗೆ ಮಾಡೋಣ.
ಹೇಳಿ ಹೆಡ್ಲೈನ್ ಹಾಕ್ತೀನಿ ಈಗ ಹೇಳು.
ನಾನು ಬೈಲನ್ ಮಂತ್ರ ಈಗ ಹೇಳಲ್ವಾ? ಹಾಯ್ ಗಾಯ್ಸ್, ಬಾಯ್ ಗಾಯ್ಸ್.
ಅಯ್ಯೋ
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ನಾನು ಅದೇ ಹೇಳ್ತಾ ಇಲ್ಲ, ಲೈಕ್ ಮಾಡಿ ಹೇಳು.
ಆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮನ್ನು ಒಂದ್ ಇದ್ ಮಾಡಿ,
ಹ್ಮ್ ಇದು ಮಾಡಿ ನಮ್ ಚಿಕ್ಕಮ್ಮನ ಒಂದು ನಮ್ ಚಿಕ್ಕಮ್ಮನ ಒಂದು ಇದು ಮಾಡಿ.
ಹ್ಮ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ,
ಹಾ
ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ.
ಹ್ಮ್ ನೋಡಿ ಗೈಸ್, ಗೈಸ್ ಇವನೇ ರಂಗನಾಥ್ ನಾಯಕ್.
ಅದ್ ನಾಯಿನ ಪಡ್ಸಿರೋದ
ನಿಲ್ಸು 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 ನಿಲ್ಸು, ಬ್ಯಾಕ್ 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 ಬಾ.
ಕಡೆ
ಅಯ್ಯ ಅಲ್ಲ ಸುಂದರ ರಂಗನಾಥ.
ಅದು ಮುಟ್ಟೆ ಇಲ್ಲ ಬಿಡ.
ಓ ಗೈಸ್, ಇವನ್ ಯಾವಾಗ್ಲೂ ನಮ್ ಬಬ್ಲುಗ್ ಬೈಯೋದೇ ಆಗುತ್ತೆ.
ಮತ್ತೆಲ್ಲ ಗಾರ್ ಗಾರ್ ಮಾಡ್ಬಿಟ್ಟಾರ ಕಡೆ ಡೋರೆ.
ಇವನು ಮಾತಾಡಲ್ಲ, ಇಂಟ್ರಾಕ್ಟ್ ಆಗಲ್ಲ, ಏನು ಮಾಡಲ್ಲ. ಗೈಸ್ ಇವನ್ ನನ್ ತಮ್ಮ ಗೈಸ್. ಐಸ್ ಹಾಯ್ ಅನ್ನ ಮಚ್ಚ.
ಯಾರನ್ನ ಹುಡುಗಿರಿದ್ರೆ ನೋಡಿ.
ಹಾ ಹಾಯ್ ಅನ್ನ ಮಚ್ಚ.
ಅಯ್ಯ
ಯಾವ್ದಾದ್ರು ಹುಡುಗಿ ಇದ್ರೆ ಕಮೆಂಟ್ ಮಾಡಿ. ಅಣ್ಣ ಇನ್ನು ಸಿಂಗಲ್ಲು ಸೆನ್ಸ್.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಈಗ ನಾವು ಸೀತ್ಕಲ್ ಹೋಗ್ತಾ ಇದೀವಿ. ಅಲ್ಲೋಗಿ ನಾನು ನೆಕ್ಸ್ಟ್ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ ಗೈಸ್. ಅಲ್ಲಿ ಹ್ಮ್ ಜನ ನೋಡಿ ಯಾವಾಗ್ಲೂ ಹಿಂಗೆ ಇದ್ದೇ ಇರ್ತಾರೆ.
ಬನ್ನಿ ನೀವು ಒಂದ್ಸಲ ನೋಡಿ.
ಝೂಮ್ ಹಾಕಿದೀನಿ, ಕಾಣಿಸ್ತಾ ಇಲ್ಲ, ಬೇಜಾರ್ ಮಾಡ್ಕೋಬಿಡಿ. ನೋಡಿ ಗೈಸ್, ಇದೆ ಶಿವಗಂಗೆ ಬೆಟ್ಟ. ಯಾವ್ದೇ ಕಾರಣಕ್ಕೂ ಕ್ಲೋಸ್ ಆಗಲ್ಲ ಬೇಗ.
ಆಗುತ್ತೆ ಆರ್ ಗಂಟೆ.
ಮಾತಾಡು.
ನಮ್ ಶೀಲಾ ಬಂದಿದೆ ಲೇಟು.
ಹ್ಮ್
ಶಿವಗಂಗೆಗ್ ಬನ್ನಿ, ಒಳಕಲ್ ತೀರ್ಥ ತಗೊಳ್ಳಿ.
ಹಾ
ಅದೃಷ್ಟ ಇದ್ರೆ ಸಿಗ್ತೈತೆ, ಇಲ್ಲ ಅಂದ್ರೆ ಇಲ್ಲ. ಅದು ನಿಮ್ ಪುಣ್ಯ. ಬನ್ನಿ, ಒಳ್ಳೇದಾಯ್ತೈತೆ ನಿಮ್ಗೆ.
ಕಡೆ
ಈ ಕಡೆ ಎಲ್ಲ ಬಂದಾಗ ಈ ಕಡೆ ದೇವ್ರ ಕೆರೆಗೆಲ್ಲ ಬನ್ನಿ. ಹ್ಮ್
ಬಂದು ನೀವು ಒಳ್ಳೇದಾಗುತ್ತೆ.
ಬಂದು ಹೋಗಿ, ಒಳ್ಳೇದಾಯ್ತೈತೆ. ನಮ್ಗೂ ತುಂಬಾ ಕಷ್ಟ ಇತ್ತು, ಇಲ್ಲಿ ಬಂದ್ಮೇಲೆ ಒಂದ್ ಸ್ವಲ್ಪ ಪರವಾಗಿಲ್ಲ, ಒಳ್ಳೇದಾಗೈತೆ. ಅವ್ರು ವರ್ಷಕ್ಕೊಂದ್ಸಲ ದೇವ್ರು ಮಾಡ್ತಾರೆ ಮರಿ ಕಡ್ದು ಇಲ್ಲಿ.
ಹಾ ಮರಿ ಕಡ್ದಾಗ ಕರಿತೀವಿ, ಬನ್ನಿ ಎಲ್ಲರೂ.
ಹಾ ಬನ್ನಿ, ನಿಮ್ಗೂ ಒಳ್ಳೇದಾಯ್ತೈತೆ.
ಇವ್ರಿಗೆ ಮಜಾ ಬರ್ತದ
ನೀವು ಬನ್ನಿ, ನಿಮ್ ಕಷ್ಟ
ಹಾ
ಎಲ್ಲ ಲಾಸ್ಟ್ ಕಷ್ಟ ಕಷ್ಟ ಆದ್ಮೇಲಲ್ಲ, ಕಷ್ಟ ಪರಿಹಾರ ಆದ್ಮೇಲೆ ಕಷ್ಟ ಆದ್ಮೇಲೆ.
ಏನಾರ ಅಷ್ಟೇ ಒಳ್ಳೇದಾಯ್ತೈತೆ. ಅದೇ ನಾನು ಹೇಳಿದ್ದು, ಕಷ್ಟ ಪರಿಹಾರ ಆದ್ಮೇಲೆ ಬನ್ನಿ ಅಂತ ಹೇಳಿರೋದು. ಹಾ
ಚಿಕ್ಕಿ ಕರೆಕ್ಟಾಗಿ ಹೇಳಾಯ್ತು ಬಿಡು ಚಿಕ್ಕಿ. ಇದು ಯಾವ್ದೋ ಬೆಟ್ಟ ಚಿಕ್ಕಿ, ಇಲ್ಲಿ ಒಂದ್ಸತಿಗೂ ಹೋಗಿಲ್ಲ ನಾನು.
ಬರಲ್ವಾ?
ಇದೆಲ್ಲ ಯಾವ ಬೆಟ್ಟ ಇದು?
ಅದೇ ಇದು ಬೆಟ್ಟ ಇದ್ರದೇ ಏನಪ್ಪ ಬೈಲಾಂಜನೇಯ ಹಿಂದೆ ಶೀತ್ ಶೀತ್ಕಾಲ ಅಲ್ಲ ಇದು, ಇಲ್ಲಿ ನಾಯ್ಕುಪಳ್ಳಿ ಅಂತ ಬರ್ತೈತೆ.
ಬೆಟ್ಟ ಬೆಟ್ಟ.
Last but not least.